ನಮಸ್ಕಾರ ವೀಕ್ಷಕರೇ, ವಚನ ಸಾಹಿತ್ಯದಲ್ಲಿ ಕಾಲಜ್ಞಾನ ನಿರ್ಣಯ ಬುಕ್ಕಲ್ಲಿರುವಂಥ ವಿಷಯಗಳನ್ನ ತಿಳಿಸೋ ಒಂದು ಪ್ರಯತ್ನ. ಇದರಲ್ಲಿ ತುಂಬ ವಿಷಯಗಳಿದೆ. ನಾನು ಡೈಲಿ ಒಂದೊಂದು ವಿಷಯಗಳನ್ನ ತಿಳಿಸ್ತೇನೆ ಇರ್ತೀನಿ. ವಚನಗಳು ತುಂಬಾನೇ ಇದೆ ತಿಳ್ಕೊಬೇಕಾಗಿರೋದು. ಇದು ಜೀವನಕ್ಕೂ ಒಳ್ಳೆಯದು, ಮುಂದೆ ಫ್ಯೂಚರ್ಗೂ ಒಳ್ಳೆಯದು ಅಂಥ ವಚನಗಳು ಇದರಲ್ಲಿರುವಂಥದ್ದು. ಇದರಲ್ಲಿ ಏನಾದರೂ ನಾನು ಹೇಳುವಾಗ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ, ಕಾರಣ ಇದು ತುಂಬ ಹಳೆ ಕನ್ನಡದಲ್ಲಿರೋದ್ರಿಂದ. ಇನ್ನು ಇದರಲ್ಲಿರುವಂಥ ವಿಷಯಗಳಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ ನಾನು ಅದ್ರ ಬಗ್ಗೆ ನೆಕ್ಸ್ಟ್ ಫ್ಯೂಚರಲ್ಲಿ ಸ್ವಾಮಿ ಬಸವಾನಂದ ಸ್ವಾಮಿಗಳ ಹತ್ರ, ಚನ್ನ ಬಸವಾನಂದ ಸ್ವಾಮಿಗಳ ಹತ್ರ ಕೇಳಿ ನಿಮಗೆ ಉತ್ತರ ಕೊಡುವಂಥ ಒಂದು ಪ್ರಯತ್ನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಇನ್ನು ತಾಯಿ ನೀಲಮ್ಮ ಅವ್ರು ಬರೆದಿರುವಂಥ ಕಾಲಜ್ಞಾನದ ಇನ್ನೂ ಎಷ್ಟೋ ವಿಷಯಗಳಿದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಒಂದು ವಚನದಲ್ಲಿ ಹೇಳ್ತಾರೆ, ಹಸವಲ್ಲದ ಹೊಲ್ಲದ ಒಲಸಿ ಹಸಗೆಟ್ಟು ಭೂತಗಳು ದೇಶ ದೇಶಗಳಿಗೆ ಓಡುವವು ಸುವ್ವಿ, ಭೂತಗಳು ಆಕಾಶ ಮುಸುಕೀತು ಮಿಂಚು ತನ್ಮಯವು ಸುವ್ವಿ. ಹಸವಲ್ಲದ ಪೂರ್ತಿಯಾಗದ ಹೊಲ್ಲದ ಹೊಲಸಿ ಹಸಗೆಟ್ಟು ಭೂತಗಳು ಬೇರೆ ಬೇರೆ ದೇಶಗಳಿಗೆ, ದೇಶ ದೇಶಗಳಿಗೆ ಓಡುವವು. ಭೂತಗಳು ಆಕಾಶದ ತುಂಬ ತುಂಬಿಕೊಳ್ಳುತ್ತವೆ. ಇದು ಯಾವ ರೀತಿಯಲ್ಲಿ ಹೇಳಿದರೆ ನಿಜವಾಗ್ಲೂ ಅವ್ರಿಗೆ ಗೊತ್ತು ಭೂತ ಅಂದ್ರೆ ಯಾವ ಅರ್ಥ. ಕೆಲವೊಂದು ರೀತಿನಲ್ಲಿ ಹೇಳ್ಬೇಕು ಅಂದ್ರೆ ಈ ಬೇರೆ ಗ್ರಹದಿಂದ ಬಂದಿರೋ ಜೀವಿಗಳಿಗೂ ಹೇಳಿರ್ಬೋದು. ಆ ಅರ್ಥಗಳನ್ನ ಅಷ್ಟು ಈಸಿಯಾಗಿ ನಾವು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗೋದಿಲ್ಲ. ನೆಕ್ಸ್ಟು ವಚನ ಹೇಳ್ತಾರೆ, ಅಂಬರ ಕಾರ್ಮುಗಿಲು ಕುಂಭ ದ್ರೋಣದ ಮಳೆ ಕುಂಬಿನಿಯ ಮೇಲೆ ಸುರಿದೀತು ಸುವ್ವಿ, ಅಸ್ಥಿ ಚರ್ಮ ಮಾಂಸ ತುಂಬೀತು ತುಂಗಭದ್ರಿಯ ಒಳಗೆ ಸುವ್ವಿ ಅಂತ ತಿಳಿಸ್ತಾರೆ. ಆಕಾಶದಲ್ಲಿ ಕಾರ್ಮುಗಿಲು ಅನ್ನೋದು ಮೂಡುತ್ತೆ, ಕುಂಭದ್ರೋಣ ಮಳೆ ಅಂತ ಹೇಳ್ತಾರಲ್ಲ, ಆ ಮಳೆ ಅನ್ನೋದು ಆಗುತ್ತೆ. ಅದಾದ ಮೇಲೆ ತುಂಗಭದ್ರಾ ನದಿಯಲ್ಲಿ ಅಸ್ಥಿ ಚರ್ಮ ಮಾಂಸ ಇದೆಲ್ಲ ತೇಲ್ತವೆ ಅಂತ ತಿಳಿಸಿದ್ದಾರೆ. ಇನ್ನು ನೆಕ್ಸ್ಟ್ ವಚನದಲ್ಲಿ ಇವರು ತಿಳಿಸ್ತಾರೆ, ದಕ್ಷಿಣ ದೇಶದಲ್ಲಿರ್ದು ಬೆಕ್ಕಾಸ ಬ್ಯಾಡ್ಯಾನು ಬೊಕ್ಕಾಸ ಭಂಡಾರ ಕಾದಾನು ಸುವ್ವಿ, ಕಾವಲಿರುತ್ತಿರೇ ದಕ್ಕೀತೆಂದು ಪಟ್ಟಿಗಟ್ಟಿ ಸುವ್ವಿ. ದಕ್ಷಿಣ ದೇಶದಲ್ಲಿರ್ದು ಬೆಕ್ಕಾಸ ಬೇಡ್ಯಾನು ಬೊಕ್ಕಸ ಭಂಡಾರ ಕಾದಾನು. ದಕ್ಷಿಣ ದೇಶ ಅಂದ್ರೆ ನಮ್ಮ ಭಾರತದ ದಕ್ಷಿಣ ಭಾಗದಲ್ಲಿ ಬೊಕ್ಕಸ ಭಂಡಾರನ ಕಾಯ್ತಾರೆ, ಕಾವಲಿರುತ್ತಾರೆ, ಧಕ್ಕೆ ಆಗುತ್ತೆ ಅಂತ ಪಟ್ಟ ಕಟ್ಟೋದಕ್ಕೆ ಆ ಭಂಡಾರನ ರಕ್ಷಣೆ ಮಾಡಿರ್ತಾರೆ ಮುಂದಿನ ದಿನಕ್ಕೋಸ್ಕರ. ಈಗ ಆಲ್ರೆಡಿ ವೀರಭೋಗ ವಸಂತರಾಯರಿಗೆ ಪಟ್ಟ ಕಟ್ತಾರೆ ಅಂತ ಹೇಳಿದಾರಲ್ಲ, ಆ ದಿನಗಳಿಗೆ ಜನಗಳಿಗೆ ಅನುಕೂಲ ಆಗಲಿ ಅಂತ ವಿನಾಶಗಳ ಸಂದರ್ಭದಲ್ಲಿ ಈ ದ್ರವ್ಯನ ಬಳಸ್ಕೊಳ್ಳೋದಕ್ಕೋಸ್ಕರ ಅದನ್ನೆಲ್ಲ ಕಾಯುವಂಥ ಕೆಲಸ ಮಾಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಅತ್ತಲಿ ಭಂಡಾರ ಅತ್ತಲಿ ಕಾವೇರಿ ಸತ್ಯದ ಬೀಡು ಮೆರೆದಾರು ಸುವ್ವಿ, ಲೋಕದಳು ಎತ್ತೆತ್ತ ಓದಾರು ಪ್ರಜೆಗಳು ಸುವ್ವಿ. ಈ ಕಡೆ ಭಂಡಾರ ಇದೆ, ಈ ಕಡೆ ಕೆಳಗಡೆ ಕಾವೇರಿ ಇದೆ, ಸತ್ಯದ ಬೀಡು ಅನ್ನೋದು ಸೇರ್ತಾರೆ ಜನ. ಲೋಕದಲ್ಲಿ ಜನ ಎಲ್ಲೆಲ್ಲೋ ಹೊರಟೋಗುವಂಥ ಕಾಲ ಕೂಡ ಬರುತ್ತೆ ಅಂತ ತಿಳಿಸಿದ್ದಾರೆ.
ಪರ್ವತಗಿರಿಯಲ್ಲಿ ಸೇರಿದ ಪ್ರಜೆಯೆಲ್ಲ ಬೀಗ್ಯಾರು ತಮ್ಮ ಮನೆಗಾಗಿ ಸುವ್ವಿ, ಸತ್ಯವ ನೆರೆ ನಂಬಿ ತಮ್ಮ ಮನಸ್ಸಲ್ಲಿ ಸುವ್ವಿ. ಪರ್ವತದ ಆಶ್ರಯ ಪಡ್ಕೊಂಡಿರುವಂಥ, ಈಗ ವಿನಾಶಗಳು ಸಂಭವಿಸಿದಾಗ ಪರ್ವತದಲ್ಲಿ ಆಶ್ರಯ ಪಡೆದಿರುವಂಥ ಜನರೆಲ್ಲ ತಮ್ಮ ತಮ್ಮ ಮನೆಗೆ ಬೀಗುತ್ತಾರೆ. ಹೀಗಿತ್ತು ಅಂತ ಉಳ್ಕೊಂಡಿರುವಂಥವ್ರು. ಆದರೆ ಸತ್ಯದ ನೆರೆ ನಂಬಿ ತಮ್ಮ ಮನಸ್ಸಲ್ಲಿ ಸತ್ಯ ಏನು ಅನ್ನೋ ತಿಳ್ಕೊಳ್ಳಿ, ಎಲ್ಲರಿಗೂ ಅಂತ ಕಾಲ ಬಂದೇ ಬರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಇವರು ತಿಳಿಸ್ತಾರೆ. ಚಂದ್ರಗುಪ್ತ್ಯ ರಾಯನು ಇಂದಿನ ಶಾಪದಿ ಹೊಂದಿದ ಗಂಗೆ ಪಾಷಾಣದಿ ಸುವ್ವಿ, ಭವಹಿಂಗಿ ಬಂದೀತು ಅವನಿಗೆ ಮತಲಪಿ ಸುವ್ವಿ. ಇಲ್ಲಿ ಚಂದ್ರಗುಪ್ತ ರಾಜರ ಬಗ್ಗೆ ತಿಳಿಸ್ತಾ ಇದ್ದಾರೆ ಅಂತ ಅನ್ಕೊಳ್ತೀನಿ. ಅವರ ಶಾಪದ ಬಗ್ಗೆ ತಿಳಿಸ್ತಾರೆ. ಗಂಗೆ ಪಾಷಾಣದಲ್ಲಿ ಮುಳುಗ್ತಾಳೆ ಅಂತ ತಿಳಿಸ್ತಾರೆ. ಗಂಗೆ ನೀರು ಕೂಡ ಪಾಷಾಣ ಆಗುತ್ತೆ ಅನ್ನೋದ್ರ ಬಗ್ಗೆ ಇದರಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್, ಕೇರಳಾಧೀಪನ ಕೈಲಾಸಪುರಕ್ಕೆ ಆರಿಸಿ ಕುದುರೆ ದಾಳಿಯನ್ನು ಸುವ್ವಿ, ಚಾರಮ ತಿರುಗ್ಯಾನು ಮರ್ತ್ಯ ಲೋಕಕ್ಕೆ ಸುವ್ವಿ. ಈ ಭೂಮಿ ಒಳಗಡೆ ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದಾರೆ. ಕೇರಳಾಧೀಪನ ಕೈಲಾಸಪುರಕ್ಕೆ ಹಾರಿಸಿ ಕುದುರೆ ದಾಳೆಯನ್ನು ಸುವ್ವಿ. ಕೆಲವಷ್ಟು ವರ್ಡ್ಗಳು ನಮ್ಗೆ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ನಾನು ಹೇಳಿದ್ನಲ್ಲ, ಇದನ್ನ ತುಂಬ ಡೀಪಾಗಿ ವಚನ ಸಾಹಿತ್ಯದಲ್ಲೇ ನೂರಾರು ವರ್ಷ ಮುಳುಗಿರೋರು ಮಾತ್ರ ಅರ್ಥ ಮಾಡ್ಕೊಂಡು ತಿಳಿಸುವಂಥ ಕೆಲಸ ಮಾಡ್ಬೋದು. ವಿವಸತಿ ರಾಯನ ಸವನಿಸಿದ ಪಾಪಕ್ಕೆ ಅವನಿಯ ಮೇಲೆ ಬಿದ್ದಿರಲು ಸುವ್ವಿ, ಭವಹಿಂಗಿ ಅವನು ಮರ್ತ್ಯಕ್ಕೆ ತಿರುಗ್ಯಾನು ಸುವ್ವಿ. ಇನ್ನು ನೆಕ್ಸ್ಟ್ ವಚನ ಇವರು ತಿಳಿಸೋದು, ತಾಳಪಾಕ ಚೆನ್ನ ಚೋಳರ ಶಾಪದಿ ಹಾಳಾಗಿ ಹೋಗಿ ಕಾಶಿಯಲ್ಲಿ ಭವಹಿಂಗಿ ಹೇಳುವನು ಶಿವನ ಕತೆಗಳ ಸುವ್ವಿ, ಇಳೆಗೆ ಅವನು ತಿರುಗ್ಯಾನು ಸುವ್ವಿ. ತಾಳಪಾಕ ಚೆನ್ನ ಚೋಳರ ಅಂದ್ರೆ ಒಬ್ಬ ರಾಜ, ಚೋಳರ ರಾಜ ಬಂದು ಶಾಪದಿ ಕಾಶಿಯಲ್ಲಿ ಹಾಳಾಗಿ ಹೋದಾನು. ಅವನ ಪಾಪ ಕರ್ಮಗಳೆಲ್ಲ ಹಿಂಗಿ ಶಿವನ ಕತೆಗಳನ್ನ ಹೇಳ್ತಾ ಬರ್ತಾನೆ, ಮತ್ತೆ ತಿರುಗಿ ವಾಪಸ್ಸು ಬರ್ತಾನೆ ಅಂತ ಇಲ್ಲಿ ತಿಳಿಸ್ತಾರೆ. ಕಾಳಿದಾಸನು ಒಬ್ಬ ಬಾಲೆಯ ಶಾಪದಿ ಕಾಳಿಂಗನಾಗಿ ಜನಶ್ಯಾನು ಸುವ್ವಿ, ಭವಹಿಂಗಿ ಏಳಾನು ಶಿವನ ಕತೆಗಳ ಸುವ್ವಿ. ಕಾಳಿದಾಸನ ಬಗ್ಗೆ ಇವರು ತಿಳಿಸ್ತಾ ಇದ್ದಾರೆ. ಕಾಳಿದಾಸನಿಗೂ ಕೂಡ ಒಂದು ಬಾಲೆಯಿಂದ ಶಾಪ ಅನ್ನೋದು ತಟ್ಟುತ್ತೆ, ಕಾಳಿಂಗನಾಗಿ ಜನ್ಮ ತಾಳ್ತಾರೆ. ಅದಾದ ಮೇಲೆ ಅವನ ಪಾಪಕರ್ಮ ಕೂಡ ಕಡಿಮೆ ಆಗಿ ಶಿವನ ಕತೆಗಳನ್ನ ಹೇಳ್ತಾ ಬದುಕ್ತಾನೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ತಿರುಮಲ ದೇವರು ಉಳಿವಿಗೆ ಹೋದಾನು, ತಿರುಗಿ ಬಂದಾನು ತಿರುಮಲಗೆ ಸುವ್ವಿ, ಕಣಜಾದ ಶಿರಿಭಾಗ್ಯವೆಲ್ಲ ಹೋಯ್ತೆಂದು ಸುವ್ವಿ. ತಿರುಮಲದ ದೇವರು, ತಿರುಪತಿ ದೇವರು ಉಳಿವಿಗೆ ಹೋಗಿ ಬರ್ತಾನೆ ಅಂತ ತಿಳಿಸ್ತಾರೆ. ಅಲ್ಲಿಗೆ ಹೋಗಿ ವಾಪಸ್ಸು ಬರುವಾಗ ತನ್ನ ಸಿರಿಭಾಗ್ಯ ಎಲ್ಲ ಹೋಯ್ತು ಅಂತ ದೇವರು ಕೂಡ ಅಲ್ಲಿ ಕೊರಗುವಂಥ ಕಾಲ ಬರುತ್ತೆ ಅಂತ ತಿಳಿಸ್ತಾರೆ. ವಿರೂಪಾಕ್ಷ ದೇವರು ಉದಾಹರಣೆಯಾದರು ಧರ್ಮದ ಲೋಕ ನೋಡಲಿಕ್ಕೆ ಸುವ್ವಿ, ಬಂದಾನು ಸರ್ವಲೋಕವ ಸ್ಥಿರವಾಗಿ ಸುವ್ವಿ. ವಿರೂಪಾಕ್ಷ ದೇವರು ಧರ್ಮಲೋಕನ ನೋಡೋದಿಕ್ಕೆ ಭೂಮಿಗೆ ಬರ್ತಾನೆ ಅನ್ನೋ ಒಂದು ವಚನಗಳಲ್ಲಿ ತಿಳಿಸ್ತಾರೆ. ಸ್ಥಾವರವೆಲ್ಲವೂ ದೈವಿಕ್ಯವಾದೀತು, ಸ್ಥಾವರ ಕೂಡಿ ಜಂಗಮವು ಸುವ್ವಿ, ನಿತ್ಯವು ಭಾವ ಒಂದಾಗಿ ನಡೆದಾರು ಸುವ್ವಿ ಅಂತ ತಿಳಿಸ್ತಾರೆ. ಸ್ಥಾವರಗಳು, ದೊಡ್ಡ ದೊಡ್ಡ ಮಂಟಪಗಳು, ದೊಡ್ಡ ದೊಡ್ಡ ಕಟ್ಟಡಗಳು, ಇದೆಲ್ಲ ದೈವಿಕ್ಯ ಆಗೋಗ್ಬಿಡುತ್ತೆ, ಮುಂದಿನ ದಿನಗಳಲ್ಲಿ ಇರೋದಿಲ್ಲ ಅನ್ನೋದ್ರ ಬಗ್ಗೆ ತಿಳಿಸ್ತಾರೆ. ನೆಕ್ಸ್ಟು, ಹೊಟ್ಟೇಲ ಹಾರೀತು ಗಟ್ಟೇಲ ಉಳಿದೀತು, ಪಟ್ಟಕ ಚನ್ನಬಸವಣ್ಣ ಸುವ್ವಿ, ಬರುವಾಗ ಇಷ್ಟಲಿಂಗದ ನಿಷ್ಠಾರು ಸುವ್ವಿ. ಚನ್ನಬಸವಣ್ಣ ಬರುವಾಗ ಹೊಟ್ಟೇಲ ಹಾರೀತು ಗಟ್ಟೇಲ ಉಳಿದೀತು, ಗಟ್ಟಿಯಾಗಿರುವಂಥದ್ದು ಉಳಿಯುತ್ತೆ, ಒಟ್ಟಿನ ರೀತಿದ್ದೆಲ್ಲ ಆರೋಗುತ್ತೆ ಅನ್ನೋ ಒಂದು ಮಾತಲ್ಲಿ ತಿಳಿಸ್ತಾರೆ. ಒಟ್ಟು ಅಂದರೆ ಜಳ್ಳು ಮನುಷ್ಯರು ಆರೋಗ್ತಾರೆ, ಗಟ್ಟಿಯಾದಂಥ ಬೀಜಗಳು ಮಾತ್ರ ಉಳ್ಕೊಳ್ತವೆ ಅಂತ ಅವರ ವಚನದಲ್ಲಿ ತಿಳಿಸ್ತಾ ಇದ್ದಾರೆ. ಭಕ್ತರೆಲ್ಲರೂ ಸದ್ಭಾವಿಗಳಾದರು, ಸತಿಯರೆಲ್ಲರೂ ಪತಿವ್ರತೆಯರು ಸುವ್ವಿ, ಭಾವವು ನಿತ್ಯ ಜಂಗಮವು ಶಿವಪೂಜೆ ಸುವ್ವಿ. ಇಲ್ಲೊಂದು ಮಾತು ಹೇಳ್ತಾರೆ, ಭಕ್ತರರು ಸದ್ಭವಿಗಳಾದರು ಒಳ್ಳೆ ಗುಣವಂತರಾಗ್ತಾರೆ, ಸತಿಯರೆಲ್ಲರೂ ಪತಿವ್ರತೆಯರಾಗ್ತಾರೆ. ಆ ಥರ ದಿನಗಳು ಬರುತ್ತೆ. ಭಾವ ಅನ್ನೋದು ನಿತ್ಯ ಶಿವನ ಪೂಜೆಯಲ್ಲಿ ಕಳೆಯುವಂಥ ಸಮಯ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ವಚನ ಬಂದು, ನಿತ್ಯ ಪಾದೋದಕವು ತಮ ಪ್ರಸಾದಿ, ಅಷ್ಟವರ್ಣವು ಪಂಚಚಾರ ಸುವ್ವಿ, ಭವಿಗಳು ತೃಷ್ಟಿಯ ಹೊಂದದಿರುವವರು ಸುವ್ವಿ ಅಂತ ತಿಳಿಸ್ತಾರೆ. ನಿತ್ಯ ಪಾದೋದಕ, ನಿತ್ಯ ಅಭಿಷೇಕ, ಪ್ರಸಾದ ವಿತರಣೆ ಇಂಥದ್ದೆಲ್ಲ ಆಗ್ತಾ ಇರುತ್ತೆ. ಎಲ್ಲ ಕಡೆ ಭಕ್ತಿ ಮಾರ್ಗ ಅನ್ನೋದು ಪ್ರಚಾರ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಇವರು ತಿಳಿಸ್ತಾರೆ. ಭಿಕ್ಷಾಕ ತವರೂರು ದಕ್ಷಿಣ ದಿಕ್ಕಿನಲ್ಲಿ ಪಕ್ಷಿವಾಹನನು ಜನಿಸಲು ಸುವ್ವಿ, ಎಣ್ಣೆ ಕಾವೇರಿ ಸಾಕ್ಷಾತ್ ಶಿವನು ಕುಮಾರನು ಸುವ್ವಿ. ಭಿಕ್ಷಕ ತವರೂರು ದಕ್ಷಿಣ ದಿಕ್ಕಿನಲ್ಲಿ, ಈ ದಕ್ಷಿಣ ದಿಕ್ಕಿನಲ್ಲಿ ಪಕ್ಷಿವಾಹನನು ಜನಿಸಲು. ಪಕ್ಷಿವಾಹನ ಅಂದ್ರೆ ಪಕ್ಷಿ ವಾಹನದ ರೀತಿ ಬಳಸ್ತಾ ಇರೋರು ನಮಗೆ ಗೊತ್ತಿರೋ ಕೆಲವಷ್ಟು ದೇವತೆಗಳಿದ್ದಾವೆ. ಈಗ ಗರುಡ ವಾಹನವಾಗಿ ಬಳಸ್ತಾ ಇರುವಂಥ ವಿಷ್ಣು ಆಗಿರ್ಬೋದು, ಇನ್ನು ಸುಬ್ರಹ್ಮಣ್ಯ ಆಗಿರ್ಬೋದು, ಅವರೆಲ್ಲ ಹುಟ್ಟುತ್ತಾರೆ. ಎಣ್ಣೆ ಕಾವೇರಿ, ಈ ಕಾವೇರಿ ನೀರು ಕೂಡ ಸಾಕ್ಷಾತ್ ಎಣ್ಣೆ ರೀತಿ ಆಗುತ್ತೆ, ಅದರಿಂದ ಕೂಡ ದೀಪ ಉರಿಸುವಂಥ ಕಾಲ ಬರುತ್ತೆ ಅನ್ನೋ ಒಂದು ಗೂಢಾರ್ಥದಲ್ಲಿ ಇವರು ತಿಳಿಸ್ತಾ ಇದ್ದಾರೆ. ಪಂಚಾಕ್ಷರಿ ಮೂರ್ತಿ ಪರಬ್ರಹ್ಮ ಸ್ವರೂಪ, ಮಿಂಚುವ ಪ್ರಮಾಣ ಸ್ವರೂಪನು ಸುವ್ವಿ, ಚನ್ನಬಸವಣ್ಣ ಸಂಚಲವಲಳಿತ ತಿಳಿವರ್ಗ ಸುವ್ವಿ ಅಂತ ತಿಳಿಸ್ತಾರೆ. ಪಂಚಾಕ್ಷರಿ ಮಂತ್ರ, ಪಂಚಾಕ್ಷರಿ ಮೂರ್ತಿ ಪರಬ್ರಹ್ಮ ಸ್ವರೂಪನಾಗಿ ಮಿಂಚುವ ಪ್ರಮಾಣದಲ್ಲಿ ಕಾಣಿಸಿಕೊಳ್ಳುತ್ತೆ ಚನ್ನ ಬಸವಣ್ಣ ಬರೋ ಸಮಯದಲ್ಲಿ ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಓದಿಕೊಂಡಾನು ಮತ್ತೆ ಓದೆರಡು ಕುಡಿದು ಅನುವಿಲಿ ಸುವ್ವಿ, ಗುರುರಾಯ ಮೈತೋರಿ ತನ್ನ ಶರೀರದಿ ಸುವ್ವಿ. ಬಟ್ಟ ಬಯಲು ಗಟ್ಟಿಯಾದ ಪ್ರಭುದೇವರು ನೆಟ್ಟಿಗ ಚನ್ನ ಬಸವಗೆ ಸುವ್ವಿ, ಪಟ್ಟವ ಕಟ್ಟುವ ಸೂಚನೆ ಇರಿಸುವವನು ಸುವ್ವಿ. ಯಾವಾಗ ಪಟ್ಟ ಕಟ್ಟೋ ಸಮಯ ಬರುತ್ತೋ ಆ ಸಮಯದಲ್ಲಿ ಇದೆಲ್ಲ ನಡೆಯುತ್ತೆ ಅಂತ ವಿಷಯಗಳನ್ನ ತಿಳಿಸ್ತಾ ಇದ್ದಾರೆ. ಪಟ್ಟಾನ ಚನ್ನ ಬಸವಣ್ಣವರು ನೆಕ್ಸ್ಟ್ ವೀರಭೋಗ ವಸಂತರಾಯರಿಗೆ ಕಟ್ತಾರೆ ಅಂತ ಆಲ್ರೆಡಿ ಸ್ವಾಮೀಜಿಗಳು ತಿಳಿಸಿದ್ದಾರೆ. ಅದ್ರ ಬಗ್ಗೆನೇ ನಾನು ಇಲ್ಲಿ ವಚನಗಳ ಮೂಲಕ ತಿಳಿಸ್ತಾ ಇರೋದು. ಇಲ್ಲಿ ಪಟ್ಟ ಕಟ್ಟೋ ಟೈಮ್ನಲ್ಲಿ ಇದೆಲ್ಲ ನಡೆದು ವೀರಭೋಗ ವಸಂತರಾಯರಿಗೆ ಪಟ್ಟ ಅನ್ನೋದನ್ನ ಕಟ್ತಾರೆ. ಇವರು ಅಲ್ಲಿ ಪ್ರಧಾನಿಯಾಗಿರ್ತಾರೆ. ಧರ್ಮದ ದಾರಿ ಅನ್ನೋದು ಪ್ರಪಂಚದಾದ್ಯಂತ ಸಾರ್ತಾ ಹೋಗ್ತಾರೆ ಅಂತಾನೆ ತಿಳಿಸಿರೋದು. ಅಂಥ ದಿನಗಳು ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತಲೇ ಎಲ್ಲರೂ ಕಾಯ್ತಾ ಇರೋದು. ಈ ವಿಷಯಗಳ ಬಗ್ಗೆ ಇನ್ನೂ ಜಾಸ್ತಿ ತಿಳ್ಕೊಳ್ತಾ ಹೋಗೋಣ. Thank you, ಮತ್ತೆ ಸಿಗೋಣ. Good bye.